Hi friends, welcome back to my channel. Friends, ಬರ್ರಿ ಇವತ್ತು ಬೇಗೂರು ಜಾತ್ರೆಗೆ ಹೊಂಟೇವಿ. ಅಲ್ಲಿ ಏನೋ ದ್ಯಾಮವ್ವನ ಜಾತ್ರೆ ಐತಂತ ಹಿಂಗಾಗಿ ಹೊಂಟೇವಿ. ನಾನು, ನಮ್ಮ ಅಂಟಿಯವರು, ನಮ್ಮ ಪ್ರಣವ, ದೀಕ್ಷಾ, ಗೌರೀಶ ರೆಡಿ ಆಗೇವಿ. ಆಟೋ ಬಂದೈತಿ, ಹೋಗಿ ಬರ್ತೇವೆ ನೋಡ್ರಿ. ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋನ ನೋಡ್ತೀರಾ, ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ತೆಗಿಬೇಡ.
ಕುಂತ್ರೆ
ಹಾ, ಕುಂತ್ವಿ.
ಇವ್ರು
ಯಾಕೆ? ಹಾ, ಪೀಕು ಅಷ್ಟ ಮಾಡ.
ಹ್ಞೂ
ಹ್ಮ್, ಸರಿ ಸರಿ. ನಾವು ಆಟೋ
ಫ್ರೆಂಡ್ಸ್, ನಾನು ಅವಾಗ ಹೇಳ್ದಂಗೆ ನಾವು ಬೇಗೂರ ದ್ಯಾಮವ್ವನ ಜಾತ್ರೆಗೆ ಹೊಂಟಿದ್ವಿ. ಅಂಟಿಯವ್ರಿಗೆ ಅವರ ಅಕ್ಕಾರ ಹೇಳಿದ್ರೆ, ನಮಗೆ ನಮ್ಮ ಅತ್ತೆಯವ್ರು ಹೇಳಿದ್ರೆ, ಅದಕ್ಕೆ ಒಂದೇ ಊರಿಗೆ ಇಬ್ಬರು ಸಪ್ರೇಟ್ ಸಪ್ರೇಟ್ ಹೋಗೋದೇನ ಅಂತ ಒಮ್ಮೆ ಇಷ್ಟರು ಕೂಡ ಹೊಂಟಿದ್ವಿ.
ಬೈಗನ್ ಬೇಗನ್.
ಸರಿ ಇಲ್ಲ, ಅನ್ನ ಬರಲಿ.
ಮಮ್ಮಿ.
ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಸ್ಟ್ಯಾಂಡಿಂದ ಆಟೋ ತೊಗೊಂಡು ಇದು ಬೇಗೂರು ಬಿಸ್ನಳ್ಳಿದೆ ರೋಡಿಗೆ ಬಂದು ಇಲ್ಲಿಂತ್ರ ಹತ್ತಿ ಹೊಂಟಿವಿ. ಅದ್ರಾಗ ಬೇರೆ ಅವತ್ತು ಮಂಗಳವಾರ ಎಲ್ಲರೂ ಉಡಿ ತುಂಬಾಕ ಹೋಗುವಾರತ್ತು, ಮಂಗಳವಾರ ಸಂತಿ, ಗದ್ಲ ಅಂದ್ರೆ ಗದ್ದಲ ಭಯಂಕರ ಇತ್ತು, ಭಾಳ ಗದ್ಲಿತ್ತು. ಒಂದು ಆಟೋ ಅಂತೂ ಫುಲ್ಲು ಹೋತ. ಆಮೇಲೆ ಮತ್ತೊಂದು ಶಕಿಗೆ ನಮ್ಮ ದೀಕ್ಷು ಸ ಹತ್ತಿ ಆಗೈತಿ ಅಂಥೇಳಿ ಅಳಾಕತ್ತಾಳ. ಅದ್ರಾಗನ ತಿಕ್ಕನ್ನ ಮುಕ್ಕನ್ನ ಅಂತೇಳಿ ಹೊಂಟಿವಿ ನೋಡ್ರಿ. ಕಲ್ಗಟ್ಟಿಗಿನ ನಾವು ಸ ಹೋಗೇ ಇಲ್ಲ, ನೋಡೇ ಇಲ್ಲ. ಈಗೀಗ ನೋಡಾಕತ್ತೀವಿ ನಮ್ಮ ಅಂಟಿಯವರಲ್ಲಿ ಬಂದಿಂದ. ಈಗ ಇಲ್ಲಿಂತ್ರ ಅಲ್ಲಿ ಹೆಚ್ಚಾಗಿ ಬಸ್ಸಿನ ವ್ಯವಸ್ಥೆ ಕಡಿಮೆ. ಯಾಕಂದ್ರೆ ಮುತ್ಗಿ ಮೇಲೆ ಹಾಯು ಅಥವಾ ಹಿಂಗೆ ವಾಯ ಮುತ್ಗಿ ಅಂಥೇಳಿ ಆ ಬಸ್ ಬರ್ತಾವೆ. ಅವಕ್ಕೆ ದಾರಿ ಕಾಯೋದ್ರಾಗಂದ್ರೆ ಭಾಳ ಲೇಟ್ ಆಕತಿ. ಇಲ್ಲೇ ಆಟೋ ಬರ್ತಾವೆ, ಆಟೋಕ್ಕೆ ಹತ್ತಿ ಹೋಗೋದು. ಬಂದು ನೋಡ್ರಿ ಬೇಗೂರು ಬಸ್ ಸ್ಟ್ಯಾಂಡಿಗೆ. ಬಸ್ ಸ್ಟಾಪಿಗೆ ಬರೋಗೊಡ್ದ ಅಂದ್ರೆ ಅಂಟಿ ಬಂದ್ರೆ ನಮ್ಮನ್ನು ಕರ್ಕೊಂಡು ಹೋಗಾಕ. ನಾವು ಅವ್ರು ಕೂಡ ಅವ್ರ ಮನೆಗೆ ಹೋಗಿ ಹೊಂಟೀವಿ ನೋಡ್ರಿ. ಇಲ್ಲೇ ಇರೋದು ಜಾತ್ರೆ, ಇದು ಗ್ರಾಮ ದೇವತೆ ಜಾತ್ರೆ. ದ್ಯಾಮವ್ವನ ಗುಡಿನೂ ಇಲ್ಲೇ ಐತಿ. ಒಂಬತ್ತು ವರ್ಷಕ್ಕೆ ಒಮ್ಮೆ ಮಾಡ್ತಾರಂತ ಅವರು. ಆಮೇಲೆ ಈ ವರ್ಷ ಅಂತೂ ಗುಡಿ ಎಲ್ಲ ಕೆಡವಿ ಕಟ್ಸ್ಯಾರಂತ ಹೊಳ್ಳಿ. ಹಿಂಗಾಗಿ ಮಸ್ತ್ ಗ್ರ್ಯಾಂಡ್ ಮಾಡಾತಿದ್ರ ಭಾಳ. ಇವ ಇಲ್ಲೇ ಪ್ರಸಾದದ ವ್ಯವಸ್ಥೆ ಮಾಡ್ಯಾರಂತ. ಏನು ಬೆಳಗ್ಗೆ ಅಷ್ಟ ನಾಷ್ಟ ಮಾಡ್ಕೊಂಡು ಊಟ ಮಾಡೋದಂತ. ಇಲ್ಲೇ ಊಟಕ್ಕೆ, ರಾತ್ರಿ ಊಟಕ್ಕೆ, ಮಧ್ಯಾಹ್ನ ಊಟಕ್ಕೆ ಇಲ್ಲೇ ಬರೋದಂತ. ಅಂಟಿಯವರು ಮಗಳು ಬಂದಾಳ ನೋಡ್ರಿ, ಅವರು ನಮ್ಮ ಕೂಡ ಊಟ ಮುಗಿಸಿ ಬಂದ್ರೆ. ಆಮೇಲೆ ಮನೆಗೆ ಬಂದಿಂದ ಚಹಾ ಎಲ್ಲ ಕುಡಿದ್ವಲ್ಲ, ಇಲ್ಲಿ ಕುಂತಿದ್ವಿ. ಇಲ್ಲೇ ಅವ್ರ ಎದುರುಗಡೆ ಮಠದಾರ ಮನೆ ಐತಂತ, ಅಲ್ಲೇ ಅಜ್ಜಾರ್ ಬಂದಿದ್ರು. ಅವ್ರಿಗೆ ಅಟ್ಟೆ ನಮಸ್ಕಾರ ಮಾಡಿದ್ರಾತ ಅಂತ ಹೇಳಿ ಬಂದು ನಾವೆಲ್ಲರೂ ನಮಸ್ಕಾರ ಮಾಡ್ಕೊಂಡು ಅವರು ಹೊಂಟ್ರು. ಅವ್ರ ನಮ್ಮ ಅಂಟಿ ಮನೆ ಎದುರುಗಡೆನೆ.
ಇಲ್ಲಿಂತ್ರ ನಾವು ಇವರು ನಮ್ಮ ಊರಾಗಿನ ಅಂಟಿ, ಇವರು ಬೇಗೂರಿಗೆ ಕೊಟ್ಟಾರ, ಅದಕ್ಕೆ ಅವ್ರು ಭೇಟಿ ಆದರು ಅಂತೇಳಿ ಅವ್ರನ್ನ ಮಾತಾಡ್ಸ್ಕೊಂತ ನಿಂತ್ವಿ. ಇವರು ನಮ್ಮ ಅಂಟಿ ದೊಡ್ಡ ಮಗಳು, ಅವರು ಇನ್ನೊಬ್ರು ಅಂಟಿ. ಆಮೇಲೆ ನಾವು ಪ್ರಸಾದಕ್ಕೆ ಬಂದ್ವಿ. ಪ್ರಸಾದ ಮಾಡಿಕೊಂಡು ವಾಪಸ್ ನಮ್ಮ ಅತ್ತಿ ಮನೆ ಕಡೆ ಹೋದ್ರಾತಂತೇಳಿ ಹೊಂಟೇವಿ ನೋಡ್ರಿ. ನಾನು ಭಾಳ ದಿನ ಆತು, ಹತ್ತು ವರ್ಷ ಆತ ಅವ್ರ ಊರಿಗೆ ಹೋಗೇ ಇಲ್ಲ, ನೋಡೇ ಇಲ್ಲ. ಆಮೇಲೆ ನನಗೆ ಈ ಅಂಟಿ ಅವ್ರ ಮನೆಗೆ ಬಂದ ರೂಟ್ ಚೇಂಜ್ ಆಗಿಬಿಡ್ತು. ಅವರು ಹೊಸ ಮನೆ ಕಟ್ಸ್ಯಾರ, ಬಟ್ ಗಿಲ ಅದು ಏನೂ ಆಗಿಲ್ಲ, ಇನ್ನೂ ಅರ್ಧ ಐತಿ. ಇಲ್ಲಿಗೆ ಬಂದ್ವಿ. ಅವ್ರ ಮನೆಯಲ್ಲಿ ಸ್ವಲ್ಪ ಚಾ ಕುಂತು ಚಹಾ ಎಲ್ಲ ಕುಡಿದು ಮುಗಿಸ್ಕೊಂಡು ಸಾಯಂಕಾಲ ನಾಲ್ಕೂವರೆ ಆಯಿತು. ನಾವು ಊರಿಗೆ ಹೋಗ್ಬೇಕಲ್ಲ, ಹೀಗಾಗಿ ಬಂದು ದ್ಯಾಮವ್ಗ ಉಡಿ ತುಂಬಿರ್ಲಿಲ್ಲಲ್ಲ, ಸಾಯಂಕಾಲ ತುಂಬುನಂತಂದಿದ್ರು ಎಲ್ಲರೂ. ಅದಕ್ಕೆ ನಾನು ಅಂಟಿಯವರು ಎಲ್ಲರೂ ಕೂಡಿ ಇಷ್ಟೂರು ಅವರು ಬಂದವರೆಲ್ಲ ಊರಿಂತ್ರ ಅಂಟಿ ಕರ್ಕೊಂಬಂದು ನಮ್ಗೆ ದ್ಯಾಮವ್ವನ ಗುಡಿಗೆ ಕರ್ಕೊಂಡು ಹೊಂಟ್ರೆ. ದ್ಯಾಮವ್ವನ ಗುಡಿ ಇಲ್ಲೈತೆ ನೋಡ್ರಿ. ಆಮೇಲೆ ಇಲ್ಲಿ ರುದ್ರಾಕ್ಷಿ ವಿಭೂತಿ, ಆಮೇಲೆ ಅಜ್ಜರ ಫೋಟೋ ಎಲ್ಲ ಇತ್ತಂದ್ವು. ಆಮೇಲೆ ಇಲ್ಲೇ ಬಂದು ಉಡಿ ತುಂಬೋ ಜಾನಿ ತೊಗೊಂಡ್ವಿ ದ್ಯಾಮವ್ಗ ದುರ್ಗವ್ಗ. ಇದಾಗ ದೇವಸ್ಥಾನ ನೋಡ್ರಿ, ದೊಡ್ಡದಾಗೈತಿ. ನಾನೊಮ್ಮೆ ಹತ್ತು ವರ್ಷದ ಹಿಂದೆ ಹೋದಾಗ, ಅಂದ್ರೆ ಅವಾಗ ಜಾತ್ರೆ ಏನಿರಲಿಲ್ಲ, ವಾರ ಬಿಟ್ಟಿದ್ರಂತ ಉಡಿ ತುಂಬಾಕ ಅಂಥೇಳಿ ನಮ್ಮ ಅತ್ತಿ ನಮ್ಮನ್ನ ಕರ್ಕೊಂಡು ಹೋಗಿದ್ಲ. ಅವಾಗ ನೋಡಿದ್ದಷ್ಟೇ, ಒಳ್ಳೆ ನಾ ಅವ್ರ ಊರಿಗೆ ಹೋಗಿಲ್ಲ. ಇಲ್ಲಿಗೆ ಈಗ ಅಂಟಿ ಕರ್ಕೊಂಬಂದ್ರಲ್ಲ, ನಾನು ನಮ್ಮ ಅಂಟಿಯವರು ಉಡಿ ತುಂಬಿದ್ವಿ. ಹೊರಗೊಂದು ದೇವಿ ಮೂರ್ತಿ ಐತಿ, ಭಾಳ ಚಂದ ಇದು ಮಾಡಿದ್ರ ಡೆಕೋರೇಷನ್. ಪೂಜೆ ಗೀಜೆ ಎಲ್ಲ ಗದ್ಲಂದ್ರೆ ಗದ್ಲಿತ್ತು. ಮಂಗಳವಾರ ಎಲ್ಲರೂ ಉಡಿ ತುಂಬಿಸೋರಲ್ಲ, ಹಿಂಗಾಗಿ ಗರ್ಭಗುಡಿಯೊಳಗಂತ್ರೂ ಒಬ್ಬರ ಮೇಲೆ ಒಬ್ಬರು ಬಿದ್ದು ಉಡಿ ತುಂಬ್ಸಾಕತ್ತಿದ್ರ. ಮೂರು ನಾಲ್ಕು ಜನ ಇದ್ರೂ ಮೇಂಟೈನ್ ಆಗಾಕತ್ತಿರ್ಕಿಲ್ಲ ನೋಡ್ರಿ ದೇವಿಗೆ ಉಡಿ ತುಂಬಾಕ. ನೋಡ್ರಿ, ಒಬ್ಬರ ಕೈಯಂದು ಒಬ್ರು ಕಸ್ಕೊಂಡಂಗೆ ಮಾಡ್ತಿದ್ರ, ಒಬ್ರ ಮೇಲೆ ಒಬ್ರು ಬಿದ್ದಿದ್ರ. ಆದರೂ ದೇವರ ದರ್ಶನ ಆಯ್ತು. ದರ್ಶನ ಮುಗಿಸ್ಕೊಂಡು ನಾವು ನಂತರ ಹೊರಗೆ ಬಂದ್ವಿ. ಶೆಕೆ ಒಂದು ಭಾಳ ಆಗತ್ತಿತ್ತು ಈ ವರ್ಷ ಅಂತೂ, ವಿಪರೀತ ಶೆಕೆ, ಹಂಗೆ ಬಿಸಿಲೂ ಭಾಳ ಐತಿ, ಹೊರಗೆ ಅಡ್ಡಾಡೋಕ್ಕಾಗಂಗಿಲ್ಲ. ಉಡಿ ತುಂಬಿ ದೇವ್ರ ದರ್ಶನ ತೊಗೊಂಡು ಹೊರಗೆ ಬಂದ್ವಿ. ನಾವಿನ್ನು ಊರ ಕಡೆ ಹೋಗ್ತೀವಿ. ದೀಕ್ಷಾ ಜಂಪಿಂಗ್ ನೋಡಿ ಆಟ ಆಡ್ತೇನೆ ಅಂತ ಅಳಾಕತ್ಲ. ಆಕೆಗೆ ಒಂದು ಸ್ವಲ್ಪ ಆಟ ಆಡಿಸ್ಕೊಂಡು ಬಸ್ ಸ್ಟ್ಯಾಂಡ್ ಕಡೆ ಬರ್ತೇವೆ ನೋಡ್ರಿ. ಹಂಗೆ ಮುಂದೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಂಗಿಲ್ಲ, ಯಾಕಂತಂದ್ರೆ ಹುಡುಗರು ಅಳುದಕ್ಕೆ ಮತ್ತು ಲಗೇಜು ಒಂದೆರಡು ಅದು ಕೈಯಾಗ ಉಡಿ ತುಂಬಿಸಿದ್ವು ಅದು, ಹಿಂಗಾಗಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋನ ನೋಡ್ತೀರಾ, ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಇವಾಗ ನನಗೆ ಮಕ್ಕಳು ಮನೇಲಿ ಇರೋದ್ರಿಂದ ಯಾವುದೇ ವಿಡಿಯೋ ಮಾಡಿ ಹಾಕೋಕ್ಕಾಗಕತ್ತಿಲ್ಲ. ಮುಸ್ ಅವರ ಸ್ಕೂಲಿಗೆ ಹೊಂಟ್ರಂದ್ರೆ ನಮ್ಗೆ ಟೈಮ್ ಸಿಗ್ತತಿ, ಯಾಕಂದ್ರೆ ಇವ್ರ ಗದ್ಲನ ರಗಡಾಗಕತ್ಬಿಟ್ಟತಿ. ಹಿಂಗಾಗಿ ಯಾವ ವಿಡಿಯೋನು ಮಾಡಿ ಹಾಕೋಕ್ಕಾಗತ್ತಿಲ್ಲ. ಫ್ರೆಂಡ್ಸ್, ನಿಮ್ಮ ಸಪೋರ್ಟು ನಮ್ಗೆ ಹಿಂಗೆ ಇರಲಿ. ಬಾಯ್.
ಅವ್ರ ರೊಕ್ಕ ಬೇಕು ನೋಡಿ.
ಅದು ಇಸ್ಕೋ ಇಸ್ಕೋ ಅಂತ ಬನ್ನಿ, ಇಸ್ಕೊಂಡು.
ಬರ್ತೇನೆ.
ಆ ಸಣ್ಣದೈತ್ರಿ.
ಹೌದಾ?
ಈಗ ದೊಡ್ಡದೈತ್ರಿ, ಉಪ್ಪು ಬಾಳ ಐತಿ.
ಹಾಂ ಹಾಂ
ಯಾವ
ಇಲ್ಲ ಆಟ.
ಮಾತಾಡಿ.